ಮಾಗಡಿ ತಾಲೂಕು ಕುದೂರಿನ ಗುರುಕುಲ ವಿದ್ಯಾಮಂದಿರ ಶಾಲೆಯಲ್ಲಿ ಪ್ರಾಥಮಿಕ ಶಾಲೆಗೆ ಹೊಸದಾಗಿ ಸೇರ್ಪಡೆಗೊಂಡ ವಿದ್ಯಾರ್ಥಿಗಳಿಗೆ ಗುರುವಾರ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿವಗಂಗೆ ಕ್ಷೇತ್ರದ ಹೊನ್ನಮ್ಮ ಗವಿಮಠದ ಶ್ರೀ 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 ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಗುರುಕುಲ ವಿದ್ಯಾಮಂದಿರ ಶಾಲೆಯ ಅಧ್ಯಕ್ಷರಾದ ಕೆವಿ ಉದಯ್ ಕುಮಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗುರುಕುಲ ವಿದ್ಯಾಮಂದಿರ ಶಾಲೆಯ ಕಾರ್ಯದರ್ಶಿಗಳಾದ ಕೆಆರ್ ಕೇಶವಮೂರ್ತಿ ಅವರು, ಆಡಳಿತ ಮಂಡಳಿ ಸದಸ್ಯರಾದ ಶ್ರೀಮತಿ ಲೀಲಾಂಬಿಕೆ ಅವರು, ಮುಖ್ಯ ಶಿಕ್ಷಕಿ ಶ್ರೀಮತಿ ವಾಣಿ ಬಿ ಹೋಳಿಸಾಗರ್ ಅವರು ಹಾಗೂ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿ ಬಳಗದವರು ಮತ್ತು ಪೋಷಕರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಸಂಸ್ಕಾರಯುತವಾದಂಥ, ವಿವೇಕಾಶೀಲವಾದಂಥ ಒಂದು ಶಿಕ್ಷಣವನ್ನು ಕೊಡಿಸಬೇಕು ಅನ್ನುವಂಥ ಕನಸು ನಿಮ್ಮದೆಲ್ಲರೂ ಸಹಿತ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನೀವೊಂದು ಬಟ್ಟೆ ತೆಗೆದುಕೊಳ್ಬೇಕಾದ್ರೆ ಅಂಗಡಿಗೆ ಹೋಗಿ ಸಾಕಷ್ಟು ಸಮಯವನ್ನು ಕಳೀತೀರಿ. ಯಾವ ಬಟ್ಟೆ ಚೆನ್ನಾಗಿದೆ ಅಂತ ಹೇಳಿ ಅದನ್ನು ಗುರುತಿಸಲಿಕ್ಕೆ ಬಹಳ ಪ್ರಯತ್ನ ಮಾಡ್ತೀರಿ. ಹಾಗೆ ಒಂದು ಯಾವುದೋ ವಸ್ತುಗಳನ್ನು ತೆಗೆದುಕೊಳ್ಬೇಕಾದ್ರೂ ಸಹಿತ ಬಹಳ ಸಾರಿ ಅದನ್ನು ಪ್ರಶ್ನೆ ಮಾಡಿ, ಗ್ಯಾರಂಟಿ ವಾರಂಟಿ ಎರಡೂ ಸಹಿತ ಕೇಳಿ ಆಮೇಲೆ ನೀವು ವಸ್ತುಗಳನ್ನು ಆಯ್ಕೆ ಮಾಡ್ತೀರಿ.
ಈ ಎಲ್ಲಕ್ಕಿಂತಲೂ ಮುಗಿಲಾಗಿ ಒಂದು ಕ್ಷಣಿಕವಾದಂಥ ವಸ್ತುಗಳನ್ನು ಪಡೆದುಕೊಳ್ಬೇಕಾದ್ರೆ ನಾವು ಎಷ್ಟೊಂದು ಯೋಚನೆ ಮಾಡ್ತೇವೆ. ಹಾಗೆ ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ನೀವೆಲ್ಲ ಆಯ್ಕೆ ಮಾಡಬೇಕಾಗಿರುವಂಥ ಶಾಲೆ ಹೇಗಿರಬೇಕು ಅನ್ನುವಂಥದ್ದನ್ನು ನೀವೆಲ್ಲರೂ ತುಂಬ ಆಲೋಚನೆ ಮಾಡಿದ್ದೀರಿ. ಎಲ್ಲ ಶಾಲೆಗಳಲ್ಲಿ ಕೊಡುವಂಥ ಶಿಕ್ಷಣವನ್ನು ನೀವೆಲ್ಲ ಸೂಕ್ಷ್ಮವಾಗಿ ಗ್ರಹಿಸ್ತಾ ಇರ್ತೀರಿ. ಯಾವ ಶಾಲೆ ಉತ್ತಮ, ಯಾವ ಶಾಲೆಯಿಂದ ನನ್ನ ಮಗು ಓದಿದ್ರೆ ಮುಂದೆ ಏನಾಗಬಹುದು ಅನ್ನುವಂಥ ಗ್ಯಾರಂಟಿ ವಾರಂಟಿಗಳನ್ನು ಸಹಿತ ನೀವು ಯೋಚನೆ ಮಾಡ್ತಾ ಮಾಡ್ತಾ ನಿಮಗೆ ಒಂದು ಗ್ಯಾರಂಟಿ ಸಿಕ್ಕಿದೆ ಇವತ್ತು. ಆ ಗ್ಯಾರಂಟಿ ಯಾವುದು ಅಂತ ಹೇಳಿದ್ರೆ, ವಿದ್ಯಾಗುರುಕುಲದಲ್ಲಿ ಓದಿದರೆ ಮಾತ್ರ, ಈ ಕುದೂರಿನ ಗುರುಕುಲದಲ್ಲಿ ಓದಿದರೆ ನನ್ನ ಮಗು ಉತ್ತಮವಾದ ಶಿಕ್ಷಣ ಪಡಿಬೋದು ಅನ್ನುವಂಥ ಗ್ಯಾರಂಟಿ ನಿಮ್ದಾಗಿರುವ ಕಾರಣಕ್ಕಾಗಿ ನೀವೆಲ್ಲರೂ ಇಲ್ಲಿಗೆ ಸೇರಿಸಿದ್ದೀರಿ ಅಂತ ಹೇಳಿ ನಾನು ಅದನ್ನು ಭಾವಿಸಿ ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆ ನಿಮಗೆ ಈ ಗ್ಯಾರಂಟಿ ಬಂತು ಅಂತ ಯೋಚನೆ ಮಾಡಿದ್ರೆ, ಇಲ್ಲಿ ಕೇಶವಮೂರ್ತಿಯವರು ಮಾತನಾಡ್ತಾ ಒಂದು ಹೋದ ವರ್ಷದ ಶೈಕ್ಷಣಿಕ ಪ್ರಗತಿಯನ್ನು ಅವರು ಮುಂದೆ ಇಟ್ಟರು. 625ಕ್ಕೆ 623 ಅಂಕಗಳನ್ನು ಈ ನಗರ ಪ್ರದೇಶದ, ಗ್ರಾಮೀಣ ಪ್ರದೇಶದ ಒಬ್ಬ ವಿದ್ಯಾರ್ಥಿ ಇಂಥ ಗುರುಕುಲ ಶಾಲೆಯಲ್ಲಿ ಸಾಧಿಸಿದ್ದಾನೆ ಅಂತ ಹೇಳಿದ್ರೆ, ಇಲ್ಲಿನ ಶಿಕ್ಷಕರು ಪಟ್ಟಂಥ ಶ್ರಮ ಅದನ್ನು ಶಬ್ದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರ ಶ್ರಮದ ಪರವಾಗಿ 623 ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಯಿತು. ಅದು ಗುರುಕುಲದಲ್ಲಿ ಮಾತ್ರ ಸಾಧ್ಯ ಆಗಿದೆ ಅನ್ನೋದನ್ನು ನೀವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಆ ಕಾರಣಕ್ಕಾಗಿ ಒಂದು ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಬೇಕಾದ್ರೆ ಆಡಳಿತ ಮಂಡಳಿ ಮತ್ತು ಶಿಕ್ಷಕರಿಂದ ಬಹಳ ದೊಡ್ಡ ಶ್ರಮವನ್ನು ಹಾಕುವಂಥ ಕೆಲಸವನ್ನು ನಿರಂತರವಾಗಿ ವರ್ಷ ವರ್ಷ ಮಾಡಿಕೊಂಡು ಬರ್ತಾ ಇದ್ದಾರೆ. 25 ವರ್ಷಗಳಲ್ಲಿ ಗುರುಕುಲ ಅಂತಹ ಒಂದು ಜಿಲ್ಲೆಯಲ್ಲಿಯೇ ಒಂದು ಮಾದರಿ ಶಾಲೆಯಾಗಿ ಇವತ್ತು ಪರಿವರ್ತನೆಯಾಗಿ ಇವತ್ತು ಎಲ್ಲರ ಮಕ್ಕಳಿಗೆ ಒಂದು ಗ್ಯಾರಂಟಿಯನ್ನು ಕೊಡುವಂಥ ಒಂದು ಶಾಲೆಯಾಗಿ ಇವತ್ತು ಪರಿವರ್ತಿತವಾಗಿ ಸಾಧಿಸಿರುವಂತಹದ್ದು ಅತ್ಯಂತ ಹೆಮ್ಮೆಯ ವಿಷಯ ಅನ್ನುವಂಥದ್ದನ್ನು ಗಮನಿಸಬೇಕಾಗಿರುವಂತಹದ್ದು. ಅದಕ್ಕೆ ಎರಡು ಜೋಡಿಗಳು ಇಲ್ಲಿದ್ದಾವೆ, ಒಂದು ಉದಯ್ ಕುಮಾರ್ ಅವರು, ಒಂದು ಕೇಶವಮೂರ್ತಿಯವರು. ಇವರಿಬ್ಬರು ಎರಡು ಕಣ್ಣು ಹಾಗೆ ಈ ಶಾಲೆಯ ಸಾಧನೆಗೆ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಕೊಂಡಿರ್ತಕ್ಕಂಥವರು. ಅವರಿಬ್ಬರ ಶೈಕ್ಷಣಿಕ ಒಂದು ದೂರದೃಷ್ಟಿಯ ಹಿನ್ನೆಲೆಯಲ್ಲಿ ಇವತ್ತು ಗುರುಕುಲ ಒಂದು ಉತ್ತಮವಾದಂಥ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಮನುಷ್ಯನಿಗೆ ವಿದ್ಯೆ ಅನ್ನುವಂಥದ್ದು ಅತ್ಯಂತ ಮುಖ್ಯವಾಗಿರುವಂತಹದ್ದು.
ಎಲ್ಲ ಹಿರಿಯರು, ಅನುಭಾವಿಗಳು, ಸಂತರು, ದಾರ್ಶನಿಕರು ಒಂದು ಮಾತನ್ನು ಹೇಳ್ತಾರೆ, ಮನುಷ್ಯ ಅತ್ಯಂತ ಶ್ರೇಷ್ಠ ಜೀವಿ ಅಂತೇಳಿ. ಆದರೆ ಈ ಜಗತ್ತಿನಲ್ಲಿ, ಈ ಭೂಮಿಯ ಮೇಲೆ 64 ಲಕ್ಷ ಜೀವರಾಶಿಗಳಿದ್ದಾವೆ. ಅದರಲ್ಲಿ ಮನುಷ್ಯ ಒಬ್ಬನಿಗೆ ಮಾತ್ರ ನಾವು ಪಾಠವನ್ನು ಹೇಳ್ಕೊಡ್ತಕ್ಕಂಥದ್ದು, ನಾವು ಏನಾದರೂ ಕಲಿಸ್ತಕ್ಕಂಥದ್ದು. ಇನ್ನು ಯಾವ ಪ್ರಾಣಿಗೂ ಯಾವ ಶಾಲೆಗೂ ಹೋಗಲಿಕ್ಕೆ ಅವಕಾಶ ಇಲ್ಲ. ಹುಟ್ಟುತ್ತಾನೆ ಆ ಜೀವಿಗಳ ಸಂಸರ್ಗದಲ್ಲಿ ಎಲ್ಲ ಪ್ರಾಣಿಗಳು ಅಗತ್ಯವಾಗಿರುವಂಥ ಶಿಕ್ಷಣವನ್ನು ಆಯಾಯ ಪ್ರಾಣಿಗಳ ಸಂಕುಲದಲ್ಲಿ ಅವು ಕಲ್ತ್ಕೊಳ್ತವೆ. ಆದರೆ ಮನುಷ್ಯ ಮಾತ್ರ ಮನುಷ್ಯನ ಜೊತೆ ಇದ್ದರೂ ಸಹಿತ ಶಾಲೆಗೆ ಹೋಗಿ ಕಲ್ತ್ಕೊಳ್ಳುವಂಥ ಒಂದೇ ಪ್ರಾಣಿ ಇದ್ದರೆ ಅದು ಮನುಷ್ಯ ಅನ್ನೋದನ್ನು ನೀವೆಲ್ಲ ತಿಳ್ಕೊಳ್ಬೇಕಾಗಿರುವಂಥದ್ದು. ಅಂಥ ಮನುಷ್ಯ ಪ್ರಾಣಿಯನ್ನು ಶಾಲೆಗೆ ಕಳಿಸೋದ್ರ ಮೂಲಕ ಕಲಿಕೆಯನ್ನು ಪ್ರಾರಂಭಿಸುವಂಥ, ಆ ಮೂಲಕ ಆ ಮಗುವಿನ ಒಳಗಡೆ ಇರುವಂಥ ಸುಪ್ತವಾದಂಥ ಅಕ್ಷರದ ಅರಿವಿನ ಜ್ಞಾನವನ್ನು ಉತ್ತೇಜನೆ ಮಾಡುವಂಥ ಒಂದು ಕ್ಷಣ ಏನಿದೆಯಲ್ಲ, ಅದನ್ನು ಅಕ್ಷರಾಭ್ಯಾಸ ಅಂತ ಕರೀತಾರೆ. ಅಕ್ಷರಾಭ್ಯಾಸ ಮನುಷ್ಯನ ಮಗುವಿನ ಹೃದಯದ ಒಳಗಡೆ ಇರುವಂಥ ಅಕ್ಷರ ಜ್ಞಾನಕ್ಕೆ ಒಂದು ಚೈತನ್ಯವನ್ನು ನೀಡುವಂಥ, ಅದಕ್ಕೆ ಒಂದು ಆಕಾರ ಸ್ವರೂಪವನ್ನು ಕೊಡ್ತಕ್ಕಂಥದ್ದು ಅಕ್ಷರಾಭ್ಯಾಸ. ಆ ಕಾರಣದಿಂದಾಗಿ ಹಲವಾರು ಶಾಲೆಗಳು ಅಕ್ಷರಾಭ್ಯಾಸಗಳನ್ನು ಪ್ರಾರಂಭ ಮಾಡಿದ್ದಾವೆ. ಮೊದಲೆಲ್ಲ ಶಾಲೆಗಳಲ್ಲಿ ಅಕ್ಷರಾಭ್ಯಾಸ ಇರ್ತಿರಲಿಲ್ಲ. ಮನೆಯಲ್ಲಿ ಯಾರೋ ಒಬ್ಬರು ಇಬ್ಬರು ಹೋಗಿ ಯಾವುದೋ ಶಾರದಾ ಪೀಠದ ಶಾರದಾದೇವಿಯ ಮುಂದೆ ಅಕ್ಷರಾಭ್ಯಾಸವನ್ನು ಕಲಿಸುವಂಥ ಒಂದು ವ್ಯವಸ್ಥೆ ಇತ್ತು. ಆದರೆ ನಮ್ಮ ಸಂಪ್ರದಾಯ, ನಮ್ಮ ಪರಂಪರೆ ನಾವೆಲ್ಲರೂ ಯೋಚನೆ ಮಾಡ್ತಾ ಇದ್ದೀವಿ, ನಮ್ಮ ಪರಂಪರೆ ಕಡಿಮೆ ಆಗ್ತಾ ಇದೆ, ನಮ್ಮ ಸಂಪ್ರದಾಯ ಕಡಿಮೆ ಆಗ್ತಾ ಇದೆ ಅಂತೆ. ಆದರೆ ನಿಜ ಹೇಳ್ತೇವೆ, ನಮ್ಮ ಪರಂಪರೆ ಜಾಸ್ತಿ ಆಗ್ತಾ ಇದೆ, ನಮ್ಮ ಸಂಪ್ರದಾಯ ಜಾಸ್ತಿ ಆಗ್ತಾ ಇದೆ. ಎಲ್ಲ ಮಕ್ಕಳು ಮೊದಲು ಅಕ್ಷರಾಭ್ಯಾಸ ಮಾಡಿಸ್ತಾ ಇರಲಿಲ್ಲ, ಆದರೆ ಈಗ ಎಲ್ಲ ಶಾಲೆಗಳಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಪರಂಪರೆ, ನಮ್ಮ ಸಂಪ್ರದಾಯ ಎಲ್ರಿಗೂ ಬೇಗ ಬೇಗ ಮುಟ್ತಾ ಇದೆ, ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನು ನಾವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಆ ಹಿನ್ನೆಲೆಯಲ್ಲಿ ಗುರುಕುಲ ಅದು ಹೆಸರನ್ನು ಅದೇ ತೋರಿಸುತ್ತೆ. ಭಾರತೀಯ ಪರಂಪರೆಯನ್ನು, ಭಾರತೀಯ ಸಂಸ್ಕಾರವನ್ನು, ಭಾರತೀಯ ಆಚಾರ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ದಾಟಿಸುವಂಥ ಒಂದು ಕೆಲಸ ಎಲ್ಲಿ ನಡೀತವೆ ಅಂತ ಹೇಳಿದ್ರೆ ಅದು ಶಾಲೆಗಳಲ್ಲಿ ನಡೀತವೆ ಅನ್ನೋದನ್ನು ನಾವೆಲ್ಲ ಗಮನಿಸಬೇಕಾಗಿರುವಂಥದ್ದು.